ಈ ಸುದಿನ ನಿನ್ನ ಜನುಮದಿನ, ಸಂತೋಷದ ಶುಭ ಸುದಿನ.
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮಾಜಿ ಉಪಮಹಾಪೌರರಾದ ಶ್ರೀಮತಿ ಹೇಮಲತಾ ಗೋಪಾಲಯ್ಯ ಹಾಗೂ ಮಾಜಿ ಸಚಿವರು ಹಾಗೂ ಶಾಸಕರಾದ ಶ್ರೀ ಕೆ ಗೋಪಾಲಯ್ಯ, ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಬೆಂಗಳೂರು ಬಿಜೆಪಿ ಉತ್ತರ ಜಿಲ್ಲೆ ಅಧ್ಯಕ್ಷರಾದ ಎನ್ ಜಯರಾಮಯ್ಯನವರಿಗೆ ಹುಟ್ಟುಹಬ್ಬದ ಶುಭ ಕೋರಿದರು.
ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ನ ಅಧ್ಯಕ್ಷರಾದಂಥ ಎನ್ ಜಯರಾಮಣ್ಣ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಒಂದು ಮೆಡಿಕಲ್ ಕ್ಯಾಂಪ್ನ ಅವರು ಸುಮಾರು ಒಂದು 5-6 ವರ್ಷದಿಂದಲೂ ಸಹ ಅವ್ರ ಬರ್ತ್ಡೇ ದಿವಸ ಮೆಡಿಕಲ್ ಕ್ಯಾಂಪನ್ನು ಆಯೋಜನೆ ಮಾಡಿರುವಂಥ ಬಂದು ರೂಢಿ ಮಾಡ್ಕೊಂಡು ಬಂದಿರುವಂಥ ಕೆಲಸ. ಇವತ್ತು BP sugar test ಮಾಡಿಸೋದು, ಮತ್ತು ECG, thyroid checkup ಮಾಡಿಸೋದು, ಹಾರ್ಟ್ ಚೆಕಪ್ ಇದೆ, ಕ್ಯಾನ್ಸರ್ದು ಬಸ್ ಬಂದಿದೆ. ಇವತ್ತೊಂದು ಹೊಸದಾಗಿ ಕಣ್ಣಿನ ಪರೀಕ್ಷೆಗಳ ಒಂದು ಹೊಸದಾಗಿ ಒಂದು ರೋಟರಿ ಸಂಸ್ಥೆಯಿಂದ ನಮ್ಮ ಕ್ಯಾಂಪ್ಗೆ ಒಂದು ಬಸ್ಸನ್ನು ವ್ಯವಸ್ಥೆ ಮಾಡಿದ್ದಾರೆ ಇವತ್ತು. ಅದರದ್ದು ಇನಾಗ್ರೇಷನ್ ಸಹ ಇವತ್ತು ಇಟ್ಕೊಂಡಿದ್ವಿ. ಮತ್ತು ಇದು ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಕ್ಷೇತ್ರದ ಎಲ್ಲ ಮುಖಂಡರು ಇವತ್ತು ಬಂದು ಜಯರಾಮಣ್ಣವ್ರಿಗೆ ಬರ್ತ್ಡೇಗೆ ವಿಶ್ ಮಾಡ್ತಾ ಇದ್ದಾರೆ. ಅವ್ರಿಗಿನ್ನ ಹೆಚ್ಚಿನ ಶಕ್ತಿ ಕೊಡಲಿ ನಮ್ಮ ಕ್ಷೇತ್ರದ ಜನತೆಗೆ ಸೇವೆ ಮಾಡಲಿಕ್ಕೆ ಅಂತ ಅಂದ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೀನಿ. ಮತ್ತು ಒಂದಷ್ಟು ಅಂಗವಿಕಲರಿಗೆ ಒಂದು ಬೆಡ್ಶೀಟ್ ಕೊಡುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ರು. ಒಂದಷ್ಟು ಕಾಮಗಾರಿಗಳು ಮಾಡೋವಂಥದ್ದು, ಅಂದರೆ ಪ್ಲಂಬರ್ ಕಿಟ್ಗಳು ಅಂಥದ್ದು ಕಿಟ್ಗಳು, ಒಂದಷ್ಟು ಕಿಟ್ ಜನಕ್ಕೆ ಕಿಟ್ಗಳು ಅಂತ ಕೊಡುವಂಥ ಕಾರ್ಯಕ್ರಮ, ಅಂದರೆ ಜನರಿಗೆ ಉಪಯೋಗವಂಥ ಕೆಲಸವನ್ನು ಅವತ್ತು ನಾವು ಅವರ ಬರ್ತಡೇ ಪ್ರಯುಕ್ತವಾಗಿ ಮಾಡ್ತಾ ಇದ್ದಾರೆ. ದೇವ್ರಿಗೆ ಇನ್ನೂ ಹೆಚ್ಚು ಶಕ್ತಿ ಕೊಟ್ಟು ಒಳ್ಳೆಯದನ್ನು ಮಾಡಲಿ ಅಂತ ದೇವ್ರ ಪ್ರಾರ್ಥನೆ ಮಾಡ್ತೀನಿ.
ರಾಜಕೀಯವಾಗಿ ಹೆಚ್ಚಿನ ಸ್ಥಾನಮಾನ ಸಿಕ್ಕಿದ್ರೆ ಇನ್ನೂ ಒಳ್ಳೆಯ ಸಮಾಜ ಸೇವೆ ತೊಡ್ಕೊತಾರೆ ಅಂತ.
ಈಗಾಗಲೇ ಅವರು ಶಂಕರಮಠ ವಾರ್ಡ್ನಲ್ಲಿ ಸುಮಾರು ಒಂದು 3-4 ವರ್ಷದಿಂದನೂ ಸಹ ಜನದ ಹತ್ರದಿಂದ ಹತ್ರ ಹತ್ರಕ್ಕೆ ಹೋಗಿ ಅವ್ರ ಕೆಲಸವನ್ನು ಮಾಡ್ತಾ ಇರೋಂಥದ್ದು. ಶಂಕರಮಠ ವಾರ್ಡ್ನಲ್ಲಂತೂ ಚಿರಪರಿಚಿತರಾಗಿ ಅವರು ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನೆಕ್ಸ್ಟು ಕೌನ್ಸಿಲರ್, BBMP ಚುನಾವಣೆ ಬಂದರೆ ಕೌನ್ಸಿಲರ್ ಆಗಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ನಮ್ಮೆಲ್ಲರ ಸಹಕಾರ ಅವ್ರಿಗೆ ಯಾವಾಗಲೂ ಇರುತ್ತೆ. ಮುಂದಿನ ದಿನದಲ್ಲಿ ಅವರು ಕೌನ್ಸಿಲರ್ ಆಗಿ ಕೆಲಸವನ್ನು ಮಾಡಲಿ ಅಂತ ನಮಗೂ ಆಸೆ ಇದೆ. ದೇವರು ಒಳ್ಳೆಯದು ಮಾಡಲಿ.